ಹಾಯ್ ಎಲ್ರಿಗೂ ನಮಸ್ಕಾರ. ನಾಳೆ ಮಾರ್ಚ್ 5ನೇ ತಾರೀಕು ಈ 10 ಜಿಲ್ಲೆಗಳಿಗೆ Gruhalakshmi yojana ಹಣ ಜಮಾ ಆಗುತ್ತೆ. ವಿಡಿಯೋವನ್ನು ವೀಕ್ಷಿಸಿ, ಕಂಪ್ಲೀಟಾಗಿ ವಿಡಿಯೋವನ್ನು ನೋಡಿ. ಎಲ್ರಿಗೂ ಕರೆಕ್ಟಾದ ಮಾಹಿತಿ ಬೇಕಂತಂದರೆ ವಿಡಿಯೋವನ್ನು ಕೊನೆವರೆಗೂ ನೋಡಬೇಕು. ವಿಡಿಯೋವನ್ನು ಸ್ಕಿಪ್ ಮಾಡಿದರೆ ನಿಮ್ಗೆ ಅರ್ಥ ಆಗೋದಿಲ್ಲ. ಮೊದಲೇ ಹೇಳ್ತಾ ಇದ್ದೀನಿ ನಾನು, ವಿಡಿಯೋವನ್ನು ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ. ವಿಡಿಯೋ ಸ್ಕಿಪ್ ಮಾಡಿದರೆ ನಿಮಗೆ ವಿಡಿಯೋ ಅರ್ಥ ಆಗೋದಿಲ್ಲ. ಬನ್ನಿ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋ ಸ್ನೇಹಿತರೆ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಸಣ್ಣ ಅಂದರೆ ಸಣ್ಣ ರಿಕ್ವೆಸ್ಟ್ ನಮ್ಮ ಕಡೆಯಿಂದ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟೊಂದು ಲೈಕ್ ಮಾಡಿ. ಬನ್ನಿ ಇವತ್ತಿನ ಒಂದು ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ಇಲ್ಲಿ ಏನಾಗ್ತಾ ಇದೆಯಪ್ಪ ಅಂತಂದರೆ Gruhalakshmi ಯೋಜನೆಯಿಂದ ಹೊಸ ಒಂದು ಅಪ್ಡೇಟ್ಗಳು ಬರ್ತಾ ಇರುವಂಥದ್ದು. ಏನಪ್ಪ ಅಂತಂದರೆ ಇಲ್ಲಿ Gruhalakshmi ಯೋಜನೆಯಿಂದ ಇವಾಗ 7ನೇ ಕಂತಿನ ಬಗ್ಗೆ ಹೊಸ ಒಂದು ಅಪ್ಡೇಟ್ ಬಂದಿರುವಂಥದ್ದು. ತುಂಬ ಅಂದರೆ ತುಂಬ ಜನರಿಗೆ ಹಣ ಬರ್ತಾ ಇಲ್ಲ. ತುಂಬ ಅಂದರೆ ಈಗ 1 ಕೋಟಿ 18 ಲಕ್ಷ ಜನ ಮಹಿಳೆಯರಾಗಿರುವಂಥದ್ದು. ಇವಾಗ ಮೊದಲು 1 ಕೋಟಿ ಜನ ಮಹಿಳೆಯರಿದ್ದರು, ಈಗ ಇನ್ನೂ ಜಾಸ್ತಿ ಅರ್ಜಿಯನ್ನು ಹಾಕಿರುವಂಥದ್ದು. 1 ಕೋಟಿ 18 ಲಕ್ಷ ಜನ ಮಹಿಳೆಯರಿಗೆ ಈ ಬಾರಿ 7ನೇ ಕಂತಿನ ಹಣ ಕೊಡಬೇಕಾಗಿರುವಂಥದ್ದು ಕರ್ನಾಟಕ ನಮ್ಮ ರಾಜ್ಯ ಸರ್ಕಾರ ಇವಾಗ ಈ ಹಣಕ್ಕೆ ಕೊಟೇಶನನ್ನು ಕಳಿಸಿರುವಂಥದ್ದು. ಕರ್ನಾಟಕ ಸರ್ಕಾರದವರು ಕೊಟೇಶನನ್ನು ರೆಡಿ ಮಾಡಿರುವಂಥದ್ದು ಅಂತ ಹೇಳ್ಬೋದು. ನಮ್ಮ ರಾಜ್ಯ ಸರ್ಕಾರದಿಂದ ಕೊಟೇಶನ್ ರೆಡಿ ಆಗಿರುವಂಥದ್ದು. ಖಂಡಿತವಾಗ್ಲೂ ಎಲ್ರಿಗೂ 7ನೇ ಕಂತಿನ ಹಣ 1 ಕೋಟಿ 18 ಲಕ್ಷ ಜನ ಮಹಿಳೆಯರಿಗೆ ತಲುಪುತ್ತೆ. ಯಾವುದೇ ಒಂದು ಪ್ರಾಬ್ಲಮ್ ಕೂಡ ಆಗೋದಿಲ್ಲ. ಖಂಡಿತವಾಗ್ಲೂ 1 ಕೋಟಿ 18 ಲಕ್ಷ ಜನ ಮಹಿಳೆಯರು ನಮ್ಮ ರಾಜ್ಯದಲ್ಲಿ ಎಷ್ಟು ಜನ ಮಹಿಳೆಯರಿದ್ದಾರೆ ಟೋಟಲ್ ಆಗಿ ಫಲಾನುಭವಿಗಳು ಅಂತಂದರೆ, ಇವಾಗ ನೀವು Gruhalakshmi yojana ಹಣಕ್ಕೆ ಅರ್ಜಿ ಸಲ್ಲಿಸಿ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ಗಳು ಕರೆಕ್ಟಾಗಿದೆ ಅಂತ ನಿಮಗೆ ಗೊತ್ತಾದ ಮೇಲೆ ನೀವು ಕರೆಕ್ಟಾಗಿ ಡಾಕ್ಯುಮೆಂಟ್ಸ್ಗಳನ್ನ ಕರೆಕ್ಟಾಗಿ ಇಟ್ಕೊಂಡಿದ್ದೀರಾ ಅಂತಂದರೆ ನಿಮ್ಮದು Gruhalakshmi yojana 7ನೇ ಕಂತಿನ ಹಣ ಖಂಡಿತವಾಗಿ ಎಲ್ರಿಗೂ ಹಣ ಬರುತ್ತೆ. ಯಾವುದೇ ಒಂದು ಮಿಸ್ ಕೂಡ ಆಗೋದಿಲ್ಲ. ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರುತ್ತೆ. ನೀವು ಕೊನೆಯವರೆಗೂ ವೀಕ್ಷಿಸಿ, ನಿಮಗೆ ಕಂಪ್ಲೀಟ್ ಆದ ಮಾಹಿತಿ ತಿಳ್ಕೊಳ್ಳಿ. ಸ್ನೇಹಿತರೆ, ಇಲ್ಲಿ ಇವಾಗ 1 ಕೋಟಿ 18 ಲಕ್ಷ ಜನ ಮಹಿಳೆಯರಿಗೆ ಇವಾಗ ಕರ್ನಾಟಕ ಈಗ ಏನು ರಾಜ್ಯ ಸರ್ಕಾರದಿಂದ ಹೊಸ ಆದೇಶ ಹೊರಡಿಸಲಾಗಿರುವಂಥದ್ದು. 7ನೇ ಕಂತಿನ ಹಣಕ್ಕೆ ಕ್ಷಣಗಣನೆ ಶುರುವಾಗಿರುವಂಥದ್ದು. ಸರ್ಕಾರದಿಂದ ಹೊಸ ಮಾಹಿತಿ ಬರ್ತಾ ಇರುವಂಥದ್ದು. ಏನಪ್ಪ ಅಂತಂದರೆ ಇಲ್ಲಿ ಹೊಸ ಒಂದು ಅಪ್ಡೇಟ್ ಬರ್ತಾ ಇರುವಂಥದ್ದು, 7ನೇ ಕಂತಿನ ಹಣಕ್ಕೆ ಕೊಟೇಶನನ್ನು ಕಳಿಸಿರುವಂಥದ್ದು. ಟೋಟಲ್ ಆಗಿ ಇನ್ನು ಸ್ವಲ್ಪ ದಿವಸ ಬಿಟ್ಟರೆ ಖಂಡಿತವಾಗ್ಲೂ ಇನ್ನೊಂದು ಒಂದು ವಾರದ ಒಳಗಡೆ ಎಲ್ರಿಗೂ ಖಂಡಿತವಾಗ್ಲೂ Gruhalakshmi yojana ಹಣ ಬರುವಂಥದ್ದು. ಮತ್ತು ನಾಳೆ ಯಾವ ಜಿಲ್ಲೆಗಳಿಗೆ ಬರುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾವೇರಿ, ಹಾಸನ, ಕೊಡಗು, ಚಿತ್ರದುರ್ಗ, ರಾಯಚೂರು, ತುಮಕೂರು, ಬಳ್ಳಾರಿ, ಬೀದರ್ ಮತ್ತು ಉಡುಪಿ, ಮಂಗಳೂರು. ಟೋಟಲ್ ಆಗಿ ಈ ಇಷ್ಟು ಜಿಲ್ಲೆಗಳಿಗೆ ನಾಳೆ ಬರುತ್ತೆ. 10 ಜಿಲ್ಲೆಗಳಿಗೆ ಹಣ ಬರುವಂಥದ್ದು. ಮತ್ತು ಎಲ್ಲ ಜಿಲ್ಲೆಗಳಿಗೂ 6ನೇ ಕಂತಿನ ಹಣ ಬಂದಿದೆಯಾ ಇಲ್ಲೋ ಅಂತ ನನಗೆ ಕಮೆಂಟ್ ಮಾಡಿ. ಮತ್ತೇನಪ್ಪ ಅಂತಂದರೆ ತುಂಬ ಜನ ಏನು ಹೇಳ್ತಾ ಇದ್ದಾರಪ್ಪ ಅಂತಂದರೆ ನಾವು ಏನು ಮಾಡಬೇಕು, ತುಂಬ ಅಂದರೆ ತುಂಬ ಜನರಿಗೆ ಡಾಕ್ಯುಮೆಂಟ್ ಕರೆಕ್ಟ್ ಇದ್ದು ಹಣ ಬರ್ತಾ ಇಲ್ಲ. ನಾನು ನಿಮಗೆ 3 ಸ್ಟೆಪ್ಪನ್ನು ಹೇಳ್ತೀನಿ, ಫಾಲೋ ಮಾಡಿ. eKYC ಮಾಡಬೇಕು, ನಿಮ್ಮ ನೇಮ್ ಮಿಸ್ ಮ್ಯಾಚ್ ಆಗಬಾರ್ದು, ಮತ್ತು ನೀವು ಬ್ಯಾಂಕ್ ಅಕೌಂಟ್ ಸೀಡಿಂಗ್ ಮಾಡ್ಕೊಳ್ಬೇಕು. ನಾವು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ, ಈ 3 ಸ್ಟೆಪ್ಪನ್ನು ಫಾಲೋ ಮಾಡಿದರೆ ಖಂಡಿತವಾಗ್ಲೂ ಎಲ್ಲರಿಗೂ ಹಣ ಬರುವಂಥದ್ದು. ನೀವು ಯಾವುದೇ ಒಂದು ಪ್ರಾಬ್ಲಮನ್ನು ತಗೊಳ್ಳೋದು ಬೇಡ. ಗೈಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.